ನಮಸ್ಕಾರ ಗೆಳೆಯರೇ, ಪಂಚತಂತ್ರದ ಕಥೆಗಳು ಸರಣಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ನಾವು ಪಂಚತಂತ್ರದ ಕಥೆಗಳು ಹೇಗೆ ಸೃಷ್ಟಿಯಾಯಿತು ಎಂದು ತಿಳಿದುಕೊಂಡೆವು. ಇಂದು ನಾವು ಮೊದಲನೇ ತಂತ್ರವಾದ ಮಿತ್ರಭೇದದ ಕಥೆಗಳನ್ನು ನೋಡೋಣ. ರಾಜಕುಮಾರರು ಬೇಟೆಯಾಡಿ ಆಯಾಸಗೊಂಡು ಮರದ ಕೆಳಗೆ ಕುಳಿತಿರುವಾಗ ವಿಷ್ಣುಶರ್ಮನಿಗೆ ನಮಗೊಂದು ಕಥೆ ಹೇಳೆಂದು ಕೇಳಿದರು. ಆಗ ವಿಷ್ಣುಶರ್ಮನು, ರಾಜಕುಮಾರರೇ, ಒಂದು ಕಾಡಿನೊಳಗೆ ಒಂದು ನರಿಯಿತ್ತು. ಅದು ಹಸಿವಿನಿಂದ ಕಂಗೆಟ್ಟು ತಿರುಗಾಡುತ್ತಿರುವಾಗ ಅಲ್ಲಿಯೇ ಒಂದು ಎತ್ತು ಸತ್ತುಬಿದ್ದಿರುವುದನ್ನು ನೋಡಿತು. ಅದನ್ನು ಕಂಡು ಆ ನರಿಗೆ ತುಂಬಾ ಸಂತೋಷವಾಯಿತು. ಅದು ಕೂಡಲೇ ಹೊಟ್ಟೆಯೊಳಗೆ ಪ್ರವೇಶಿಸಿ ಹೃದಯ ಮುಂತಾದವುಗಳನ್ನು ತಿನ್ನತೊಡಗಿತು. ತಿನ್ನುವ ಭರದಲ್ಲಿ ಆ ನರಿಗೆ ಸಮಯ ಹೋಗುತ್ತಿರುವ ಅರಿವೇ ಇಲ್ಲದಾಯಿತು. ಸ್ವಲ್ಪ ಸಮಯದಲ್ಲಿಯೇ ಆ ಎತ್ತಿನ ದೇಹ ಒಣಗಿ ಹೋಗಿ ನರಿಯು ಆಚೆ ಬಾರದಂತೆ ಒಳಗೆ ಸೇರಿಕೊಂಡಿತು. ಇದನ್ನು ನೋಡಿ ಆ ನರಿಯು ಹೊರಗೆ ಬರಲು ತುಂಬಾ ಪ್ರಯತ್ನ ಪಟ್ಟಿತು. ಕೊನೆಗೆ ಅದು ಹೊರಗೆ ಬರಲಾರದೆ ಚಿಂತೆಗೊಳಗಾಯಿತು. ಅದೇ ಸಮಯಕ್ಕೆ ಬೇಟೆಗೆಂದು ತಮ್ಮೊಡನೆ ನಾಯಿಗಳನ್ನು ಕರೆದುಕೊಂಡು ಬೇಟೆಗಾರರ ಗುಂಪೊಂದು ಅಲ್ಲಿಗೆ ಬಂದಿತು. ಅಲ್ಲಿ ಸತ್ತು ಬಿದ್ದಿರುವ ಎತ್ತನ್ನು ಕಂಡು ಅವರು, ಈ ಎತ್ತಿನ ಚರ್ಮವನ್ನು ಸುಲಿದುಕೊಳ್ಳೋಣ, ಯಾವುದಾದರೂ ಕೆಲಸಕ್ಕೆ ಬರುತ್ತದೆ ಎಂದು ಮಾತನಾಡಿಕೊಂಡರು. ಇದು ಆ ನರಿಯ ಕಿವಿಗೆ ಕೇಳಿಸಿತು. ಆ ಮಾತುಗಳಿಂದ ನರಿ ಹೆದರಿ ಭಯಗೊಂಡಿತು. ಆದರೂ ಅದು ಧೈರ್ಯಗೆಡದೆ, ಎಲವೋ ಪಾಪಿಗಳೇ, ನಾನು ಮಹಾ ತಪಸ್ವಿ, ಕಾರಣಾಂತರಗಳಿಂದ ನಾನು ಈ ಎತ್ತಿನ ದೇಹದಲ್ಲಿ ಪ್ರವೇಶಿಸಿದ್ದೇನೆ. ಈ ಪಶುವಿನ ದೇಹಕ್ಕೆ ಸ್ವಲ್ಪ ನೀರು ಹಾಕಿ ದೂರ ಹೋಗಿ ನಿಲ್ಲಿ, ಇಲ್ಲವಾದರೆ ನಿಮಗೆಲ್ಲರಿಗೂ ಶಾಪ ಕೊಟ್ಟು ಸುಟ್ಟು ಹಾಕುವೆ ಎಂದು ಹೇಳಿತು. ನರಿಯ ಮಾತುಗಳನ್ನು ಕೇಳಿ ಬೇಡರು ನಿಜಕ್ಕೂ ಹೆದರಿದರು. ಇವನು ಯಾರೋ ಮಹಾ ತಪಸ್ವಿಯೇ ಇರಬೇಕೆಂದು ತಿಳಿದು ಎತ್ತಿನ ದೇಹಕ್ಕೆ ನೀರು ಬಡಿದು ದೂರ ಹೋಗಿ ನಿಂತರು. ಆದರೂ ನರಿಗೆ ಹೊರಗೆ ಬರಲು ಭಯವಾಯಿತು. ಏಕೆಂದರೆ ಬೇಡರೇನೋ ನಿಂತುಕೊಂಡಿದ್ದರು, ಆದರೆ ಅವರ ನಾಯಿಗಳ ನೆನಪಾಗಿ ಮೈ ಜುಮ್ ಎಂದಿತು. ಕೂಡಲೇ ಅದು, ಎಲವೋ ಬೇಡರೆ, ನಾನು ವೇಷಾಂತರದಲ್ಲಿದ್ದೇನೆ, ನನ್ನನ್ನು ನೋಡಿ ನಿಮ್ಮ ನಾಯಿಗಳು ಹೆದರುತ್ತವೆ. ಆದ್ದರಿಂದ ನೀವು ಅವುಗಳನ್ನು ಗಟ್ಟಿಯಾಗಿ ಹಿಡಿದು ನಿಲ್ಲಿ ಎಂದು ಹೇಳಿತು. ಬೇಡರು ಭಯದಿಂದ ಅದು ಹೇಳಿದಂತೆಯೇ ಮಾಡಿದರು. ಇದೆಲ್ಲವನ್ನು ಅರಿತ ಆ ನರಿಯು ಕೂಡಲೇ ಅಲ್ಲಿಂದ ಹೊರಗೆ ಬಂದು ಓಡುತ್ತಾ ಕಾಡಿನಲ್ಲಿ ಸೇರಿಕೊಂಡಿತು ಎಂದು ವಿಷ್ಣುಶರ್ಮನು ಕಥೆಯನ್ನು ಹೇಳಿ ಮುಗಿಸಿದನು. ರಾಜಕುಮಾರರಿಗೆ ಈ ಕಥೆಯು ಬಹಳವಾಗಿ ಹಿಡಿಸಿತು. ಕೂಡಲೇ ಅವರು, ಗುರುಗಳೇ, ಈ ಕಥೆಯು ತುಂಬಾ ಚೆನ್ನಾಗಿದೆ. ಇನ್ನು ಮುಂದೆ ನಮಗೆ ಇಂತಹ ಕಥೆಗಳನ್ನೇ ಹೇಳಿ ಎಂದರು. ಈ ಮಾತುಗಳನ್ನು ಕೇಳಿ ವಿಷ್ಣುಶರ್ಮನಿಗೆ ಬಹಳ ಸಂತೋಷವಾಯಿತು. ಇನ್ನು ಮುಂದೆ ಈ ರೀತಿಯ ಕಥೆಗಳಿಂದಲೇ ರಾಜಕುಮಾರರ ವಿದ್ಯಾಭ್ಯಾಸವನ್ನು ಮುಂದುವರೆಸಬೇಕೆಂದು ಮನಸ್ಸಿನಲ್ಲಿಯೇ ನಿರ್ಧಾರ ಮಾಡಿದನು. ನಂತರ ಅವನು, ರಾಜಕುಮಾರರೇ, ನಾನು ನಿಮಗೆ ಈ ರೀತಿಯ ಕಥೆಗಳನ್ನೇ ಹೇಳುತ್ತೇನೆ.
ಆದರೆ ನಾನು ಹೇಳಿದ ಈ ಕಥೆಗಳನ್ನು ನೆನಪಿನಲ್ಲಿಟ್ಟುಕೊಂಡು ಪುನಃ ನನಗೆ ಹೇಳಬೇಕು ಎಂದು ಹೇಳಿದನು. ಆಗ ರಾಜಕುಮಾರರು ಈ ಕಥೆಯನ್ನು ಪುನಃ ವಿಷ್ಣುಶರ್ಮನಿಗೆ ಹೇಳಿದರು. ಇದರಿಂದ ಆನಂದಗೊಂಡ ವಿಷ್ಣುಶರ್ಮನು ರಾಜಕುಮಾರರಿಗೆ ಇಂತಹ ಕಥೆಗಳನ್ನು ಹೇಳಿ ರಾಜಕುಮಾರರನ್ನು ಬುದ್ಧಿವಂತರನ್ನಾಗಿ ಮಾಡಿದನು. ಮುಂದಿನ ಸಂಚಿಕೆಗಳಲ್ಲಿ ಮೊದಲನೇ ತಂತ್ರವಾದ ಮಿತ್ರಭೇದದ ಕಥೆಗಳನ್ನು ನೋಡೋಣ. ಈ ಕಥೆಯನ್ನು ಕೇಳಿದ ಎಲ್ಲರಿಗೂ ನನ್ನ ಧನ್ಯವಾದಗಳು. ಶುಭ ದಿನ.